ಚಂದ್ರನ್ ಸಾಹೇಬರು ಮತ್ತು ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಮತ್ತು ನಮ್ಮ ಟೀಮ್ ಲೀಡರ್ ಆದಂಥ ವೆಂಕಟೇಶ್ ಸರು, ಸುಮಾ ಮೇಡಮ್ಮು, ಮದನ್ನು ಮತ್ತು ಉಜ್ವಲ್ ಸರು, ಶ್ರುತಿ, ಚಾಂದಿನಿ, ಹರೀಶು ಮತ್ತು ಇನ್ನೂ ಅನೇಕ ಮಂ- ಮಂಜುನಾಥು, ಆ, ಒಲಿವುಲ್ಲಾ ಸರು, ತಿಪ್ಪೇಸ್ವಾಮಿ ಸರು, ಎಲ್ಲ ಎಲ್ಲ ಲೀಡರ್ಗಳು ಈ ಕಾರ್ಯಕ್ರಮದಲ್ಲಿ, ನಮ್ಮೆಲ್ಲ ಟೀಮ್ ಲೀಡರ್ಗಳು, ನಮ್ಮ ಮಹಿಳಾ ತಂಡದವರು, ಫ್ರಾಂಚೈಸಿ ಓನರ್ಗಳು, ಕಾರ್ ಅಚೀವರ್ಸ್ಗಳು ಎಲ್ಲ ಭಾಗಿಯಾಗಿದ್ದರು.
ಡೈಮಂಡ್ ಗ್ರೂಪ್ಸ್ ಅಂತ ಹೇಳ್ಬಿಟ್ಟು ಏನು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳಾಗಿ ಬಂದಿರ್ತಕ್ಕಂಥ ನಮ್ಮ ಲಯನ್ ಜಗದೀಶ್ ಸರ್ ಅಂತ ಹೇಳ್ತೀನಿ. ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕೆ ಅಂದ್ರೆ ನಾನು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಅದು ಏನ್ ಕಾರ್ಯಕ್ರಮ ಅಂತ ಕೇಳಲ್ಲ. ಏನ್ ಒಂದು ಕಾರ್ಯಕ್ರಮ ಅಂತ ಸರ್ ನೀವು ಮಾಡ್ತಾ ಇದ್ದೀವಿ, ಬರ್ಲಿ ಬರ್ಲಿ ಸರ್ ಅಂತಂದ್ರೆ, ಓಕೆ, ನಿಮ್ ಕಾರ್ಯಕ್ರಮ ನಾನು ಬರ್ದಿರ್ತೀನಿ ಅಂತ ಹೇಳ್ತಾರೆ. ನೀವು ಕೆಲವರು ಕೆಲವರು ನೋಡಿರ್ಬೋದು, ನನ್ನ ಎರಡು ಮೂರು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ. ಹಂಗಾಗಿ ನಾನು ಅವ್ರನ್ನ ಏನ್ ಆಯ್ಕೆ ಮಾಡ್ಕೊಂತೀನಿ ಅಂದ್ರೆ, ಅವರು ಬರೀ ಲಯನ್ ಅಲ್ಲ, ಅಸಿಸ್ಟೆಂಟ್ ರಿಟೈರ್ಡ್ ಕಮಿಷನರ್ ಹಾಗೂ ಲೀಗಲ್ ಲಾಯರ್ ಕೂಡ ಹೌದು. ಯಾಕೆಂದ್ರೆ ನಾನೀಗ ಕಂಪ್ನಿ ಸ್ಥಾಪನೆ ಮಾಡಿದ್ದೀನಿ ಅಂತಂದ್ರೆ ಅವ್ರು ನಮ್ಮ ಜೊತೆ ಇರ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಅವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಾಗವಹಿಸೋದಕ್ಕೋಸ್ಕರ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ನಮ್ಮ ಆಡಿಟರ್ ಸಹ ಇನ್ನೇನು ಕೆಲವೇ ಕ್ಷಣಗಳು ಬರ್ತಾರೆ. ಅವರು ಸಹ, ನಮ್ಮ ಆಡಿಟರ್ ಪುನೀತ್ ಸರ್ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಎ ಎಸ್ ಹನುಮಂತಪ್ಪ ಸರ್ ಕೂಡ ಧನ್ಯವಾದಗಳು. ಮತ್ತೆ ನಮ್ಮ ರವಿಕೋಟೆ ಸೂರ್ಯ ಸರ್ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಜೂನಿಯರ್ ಚರಣ್ ಸರ್.
ನಾನು ಯಾರನ್ನ ಕೆಲಸ ಅಂತ ಹೇಳ್ಬಿಟ್ಟು ಒಂದು ಇಬ್ಬರು ಮೂವರಿಂದ ಕೇಳ್ತಾ ಇದ್ದೆ. ಎಲ್ಲರೂ ಏನು ನಮ್ಮ ಎಲ್ಲಾದ್ರೂ ಇದ್ರೆ ಅವ್ರನ್ನ ಕರ್ಕೊಂಡು ಬಂದು ಸೂರ್ಯ ರವಿಚಂದ್ರನ್ ಕರೆಸಿ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವ್ರನ್ನ ಆಯ್ಕೊಂಡು ಕಾಲ್ ಮಾಡಿದೆ, ಆಯ್ಕೆ ಮಾಡ್ಕೊಂಡು ಕಾಲ್ ಮಾಡಿದೆ. ಕಾಲ್ ಮಾಡಿದ್ರೆ ಈಗ ಕೇಳ್ಕೊಂಡು ಈ ತರ ಮಾಡ್ತಾ ಇದೀನಿ ಸರ್ ಅಂತ ಹೇಳ್ಬಿಟ್ಟು ಖಂಡಿತ ಬರ್ತೀನಿ ಅಂತಂದ್ರು. ಅವ್ರಿಗೂ ಕೂಡ ನನ್ನ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಶ್ರೀಧರ್ ಸರ್ಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಶಿವಶಂಕರ್ ಸರ್ ನಮ್ಮ ಕಂಪ್ನಿಗೆ ನಿಂತಿದ್ದಾರೆ. ಅತಿ ಹೆಚ್ಚು ಫ್ರಾಂಚೈಸಿ ಕೊಡಿಸ್ಬೇಕು ಅಂತಂದ್ರೆ ಅವ್ರಿಗೆ ಇನ್ ಮುಂದಕ್ಕೂ ನಿಂತ್ಕೊಂಡು ನಾವು ಸಪೋರ್ಟ್ ಮಾಡ್ತಾರೆ ಅಂತ ನಂಬಿಕೆ ಇದೆ. ಅವರು ಮತ್ತೆ ನಮ್ಮ ಶ್ರೀಮತಿ ಇಬ್ಬರು ಕೂಡ ನಮ್ಗೆ ಕೈ ಜೋಡಿಸಿದ್ದಾರೆ. ಜಾನಕಿ ನಮ್ಮ ಟೀಮ್ ಅವರು, ಅವ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಮಾಟಲ್ಲಿ ಹೋಟೆಲ್ ಸತೀಶ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನನಗೆ ಕಂಪ್ನಿ ಏನ್ ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ ಮೇಡಮ್ ಮೇಡಮ್ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ತುಂಬಾ ಹೃದಯದ ಧನ್ಯವಾದಗಳು. ಇನ್ನೊಬ್ರು ಪ್ರಕಾಶ್ ಸರ್ ಬರ್ಬೇಕಿತ್ತು, ಬಂದಿಲ್ಲ. ಮತ್ತೆ ನಮ್ಮ ಹೋಟೆಲ್ ಅವರು ಕಂಪ್ನಿ ಯಾರೋ ಹಿಂದೆ ಕೂತಿದ್ದಾರೆ ನೋಡಿದೆ ನಾನು, ಅವ್ರಿಗೂ ಕೂಡ ನಮ್ಮ ಕಂಪನಿ ಪರವಾಗಿ ಧನ್ಯವಾದಗಳು. ಮತ್ತೆ ನಮ್ಮ ಕಂಪನಿಯ ಎಲ್ಲ ಲೀಡರ್ಸ್ ಗಳಿಗೂ, ಮತ್ತೆ ಮಹಿಳಾ ತಂಡದವರು, ಈ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಂಪನಿ ಸದಸ್ಯರಿಗೂ ಎಲ್ರಿಗೂ ಕೂಡ, ಯಾರು ನನ್ನ ಹೆಸರು ಕರೆದಿಲ್ಲ ಅಂತ ಅನ್ಯಥಾ ಭಾವಿಸ್ಬೇಡಿ. ನನ್ನ ಮನಸ್ಸಲ್ಲಿ ಎಲ್ಲರೂ ಇದ್ದೀರಾ, ಹಂಗಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಈ ತರ ಒಂದು ಸಹ ಬರ್ತಿತ್ತು ನನ್ಗೆ ಬರೀ ಕನಸು ಕಾಣ್ತಾ ಇದ್ದೆ, ನಾನು ಏನಾದ್ರೂ ಒಂದ್ ಮಾಡ್ಬೇಕು, ಏನಾದ್ರೂ ಒಂದ್ ಮಾಡ್ಬೇಕು, ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು, ಅದು ಯಾವ ರೀತಿ ಮಾಡ್ಬೇಕು ಅಂತೇಳಿ ನಾನು ಬರೀ ಕನಸು ಕಾಣ್ತಾ ಇದ್ದೆ. ನಾನು ಸುಮಾರು ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದಲೂ ಕೂಡ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ನಂದು ವಿಡಿ ಎಲ್ಲ ನೋಡಿರ್ಬೇಕು, ನನ್ನ ಸೇವೆ ಏನೇನು ಅಂತ ನೋಡಿರ್ಬೇಕು. ಬರೀ ಸಮಾಜ ಸೇವೆ, ಸಮಾಜ ಸೇವೆ, ಸಮಾಜ ಸೇವೆ. ಬೆಳಗ್ಗೆ ಮಾಡು, ತಿನ್ನೋ, ಮಕ್ಕಳ ಸ್ಕೂಲು ಕಳ್ಸು, ಹೊರಗಡೆ ಹೋಗಿ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ, ಮಕ್ಕಳಿಗೆ, ಆ ವಿದ್ಯಾರ್ಥಿಗಳಿಗೆ ಸಪೋರ್ಟಿಂಗ್ ಮಾಡಿ ನಿಂತ್ಕೊಳ್ಳೋದು, ಏನಾದ್ರೂ ಒಂದ್ ಕೆಲಸ ಮಾಡ್ಕೊಂಡು ಹೊರಗಡೆ ಹೋಗಿಲ್ಲ ನಾನು. ಬರೀ ಸಮಾಜ ಸೇವೆ. ಕೆಲವರು ಇಲ್ಲಿ ಬಂದಿದ್ದಾರೆ, ನನ್ನ ಸಹಪಾಠಿಗಳು, ಅವರೆಲ್ಲ ಗೊತ್ತು. ಹಂಗಾಗಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ. ನಾನು ಈ ಒಂದು ಆ ಡೈಮಂಡ್ ಗ್ರೂಪ್ ನ ಸ್ಥಾಪನೆ ಮಾಡಿದ್ದು ಏನಕ್ಕಪ್ಪ ಅಂದ್ರೆ, ಈ ಸಂಸ್ಥೆ, ಈ ಡೈಮಂಡ್ ಗ್ರೂಪ್ ನ ಸಂಸ್ಥಾಪನೆಯಾಗಿ ಇವತ್ತು ಸಂಸ್ಥಾಪನೆಯಾಗಿ ಇವತ್ತು ನಿಂತಿದ್ದೀನಿ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ. ನಾನು ನಾನು ಇವತ್ತು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತಂದ್ರೆ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ನನಗೆ ಬೇಕು. ನಿಮ್ಮೆಲ್ಲರೂ ನೀವೆಲ್ಲರೂ ನಮ್ ಕೈ ಜೋಡಿಸ್ಬೇಕು. ನಾನು ಎಲ್ಲ ಲೀಗಲ್ ಆಗಿ ಮಾಡಿದ್ದೀನಿ. ಕಂಪನಿ ಏನೇ ಡಾಕ್ಯುಮೆಂಟ್ಸ್ ಇದೆ ನಾನು ಲೀಗಲ್ ಆಗಿ ಮಾಡಿದ್ದೀನಿ. ಕರ್ನಾಟಕ ಗೌರ್ಮೆಂಟ್ ಇಂದ ಅನುಮತಿ ಪಡ್ಕೊಂಡಿದ್ದೀನಿ. ಅದ್ರ ತಕ್ಕನಂತ ಜಿ ಎಸ್ ಟಿ ಇರ್ಬೋದು, ಬ್ಯಾಂಕ್ ಅಕೌಂಟ್ ಇರ್ಬೋದು, ಎಂ ಎಸ್ ಎಂ ಇ ಉದ್ಯೋಗ ಅಂತ ಇರ್ಬೋದು, ಇನ್ನೂ ಅನೇಕ. ನಾನು ಇಂಡಿಯಾ ಇಂಡಿಯಾ ಪೂರ್ತಿ ನಾನು ಇಲ್ಲೇ ಇದು ಕಂಪ್ನಿನ ಸಂಸ್ಥೆನ ಬೆಳೆಸ್ಕೊಂಡು ಹೋಗೋದು, ಇಂಡಿಯಾದಲ್ಲಿ ಪೂರ್ತಿ ನಮ್ಮ ಸಂಸ್ಥೆ ಬೆಳೆಸ್ಕೊಂಡು ಎಲ್ಲಾ ಕಡೆ ನಾವು ಲೀಗಲ್ ಆಗಿದ್ದೀವಿ. ಯಾರು ಭಯ ಪಡ್ಕೊಳ್ಳೋದು ಪಡ್ಕೊಳ್ಳೋದು ಬೇಡ. ಕೆಲವರು ಕೇಳ್ತಾ ಇದ್ದಾರೆ, ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲಕ್ಕೂ ಕೊಡ್ತಾ ಇದ್ದೀನಿ. ಈ ಕಂಪ್ನಿಗೆ ನಾನು ಯಾವ್ದೋ ಒಂದು ಮೋಸ ಮಾಡ್ಬೇಕು, ಅನ್ಯಾಯ ಮಾಡ್ಬೇಕು ಅಂತೇಳಿ ನಾನು ಏನ್ ಡಬ್ಲ್ಯೂ ಗ್ರೂಪ್ ನ ಕಟ್ಟಿಲ್ಲ. ಎಷ್ಟೋ ಜನ ಬಡವರಿಗೆ ಈ ಸಂಸ್ಥೆ ನೆರವಾಗ್ತೀನಿ. ಕೆಲವೆಲ್ಲರಿಗೂ ಉದ್ಯೋಗ ಸಿಗಲಿಲ್ಲ, ಸಂಸ್ಥೆಯಿಂದ ಉದ್ಯೋಗ ಕಲ್ಪಿಸ್ಕೊಳ್ಳಿ, ಉದ್ಯೋಗ ಸಿಗಲಿ, ನಿರುದ್ಯೋಗಿಗಳು ನಿರುದ್ಯೋಗಿಗಳನ್ನ ಬಡತನದ ನಿರ್ಮೂಲನೆ ಮಾಡೋಕ್ಕೋಸ್ಕರ ನಾನು ಈ ಕಂಪ್ನಿನ ಸ್ಥಾಪನೆ ಮಾಡಿದ್ದೀನಿ. ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಸ್ಥಾಪನೆ ಮಾಡಿಲ್ಲ. ನನ್ನ ಮೇಲೆ ನಂಬಿಕೆ ಇಡಿ. ಯಾರು ಇವತ್ತು ನನ್ನ ನನ್ನ ಜೊತೆ ಕೈ ಜೋಡಿಸ್ತೀರಾ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಜೊತೆ ನಿಂತ್ಕೊಳ್ಳಿ, ನಂಗೆ ಸಹಕಾರ ನೀಡಿ. ನಾನು ಯಾವುದೇ ಮೋಸ ಅನ್ಯಾಯಕ್ಕೆ ಹೋಗೋಲ್ಲ. ನಾನು ಯಾರು ಯಾರು ಮೋಸ ಜೊತೆ ನಿಂತ್ಕೊಂಡು ನ್ಯಾಯ ಕೊಡ್ತೀನಿ ಅಂತ ವ್ಯಕ್ತಿ ನಾನು. ಎಲ್ರಿಗೂ ಗೊತ್ತು, ಎಲ್ಲಿ ಮೋಸ ಎಲ್ಲಿ ಮೋಸ ನಡೀತೋ ಅಲ್ಲಿ ಮೊದಲು ನಾನು ನಿಂತ್ಕೊಂತೀನಿ. ಯಾವ ಅನ್ಯಾಯ ಆಗುತ್ತೋ, ಯಾವ ಅನ್ಯಾಯ ಅನ್ಯಾಯ ಆಗಿದ್ದೀನಿ ಅಂತಾರೋ ಅಲ್ಲಿ ಆ ಸ್ಟೇಷನ್ ಅಲ್ಲಿ ನಾನು ನಿಂತೀನಿ. ಅದು ಯಾವ ಪೊಲೀಸರಲ್ಲಿ ಏನಿಗೆ ನಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಂಥ ಪೊಲೀಸ್ ಹೋಗಿಲ್ಲ, ಇಂಥ ಇಲಾಖೆ ಹೋಗಿಲ್ಲ ಅನ್ನೋದಿಲ್ಲ. ನಾನು ಎಲ್ಲ ಇಲಾಖೆಗಳಲ್ಲಿ ಹೋಗಿ ನಾನು ಆ ಸಮಸ್ಯೆನ ಬಗೆಹರಿಸ್ಕೊಂಡು ಬಂದಿದ್ದೀನಿ. ಬಟ್ ದುಡ್ಡಿಗೋಸ್ಕರ ನಾನು ಯಾವ ಕೆಲಸ ಮಾಡಿಲ್ಲ, ಯಾವ ಒಂದು ರೂಪಾಯಿ ತಗೊಂಡಿಲ್ಲ, ಬರೀ ಸಮಾಜ ಸೇವೆ ಮಾಡಿದ್ದೀನಿ. ಹಂಗಾಗಿ ನಾನು ಈ ಸಮಾಜದಲ್ಲಿ ನೋಡಿದಾಗ ಬರೀ ಸಮಾಜ ಸೇವೆಗೆ ನಾನು ಇದು ಒಂದು ಯಾಕೆ ಮಾಡ್ಕೊಂಡು ಹೋಗ್ಬಾರ್ದು? ಎಲ್ಲಾದ್ರೂ ಸುಮಾರು ಜನ ಕೇಳ್ಕೊಂಡಿದ್ರು, ಏನಾದ್ರು ಮನೇಲಿ ಮಾಡುವಂತ ಕೆಲಸ ಕೊಡು ನಮ್ಗೆ ಮೇಡಮ್, ನೀವು ಮಹಿಳಾ ಅಧ್ಯಕ್ಷರು ಅಂತೀರಾ, ನೀವ್ ಏನಾದ್ರು ನೀವು ಮನೇಲಿ ಕುತ್ಕೊಂಡು ಕೆಲಸ ಮಾಡುವಂತ ಕೊಡಿ, ಮಕ್ಳು ಸ್ಕೂಲ್ ಕಳಿಸ್ಬೇಕು, ಗಂಡನ ಕೆಲಸ ಕಳಿಸ್ಬೇಕು, ಮನೇಲಿ ಅಡುಗೆ ಮಾಡ್ಬೇಕು, ಬಟ್ಟೆ ಒಗಿಬೇಕು, ನಾವು ಕೆಲ್ಸಕ್ಕೆ ಹೋಗ್ಬಿಟ್ರೆ ಮನೆ ಕಡೆ ತುಂಬಾ ತೊಂದರೆ ಇದೆ ಅಂತ ಮನೇಲಿ ನನ್ನ ಎಷ್ಟೋ ಜನ ಹೆಣ್ಮಕ್ಳು ಕೇಳ್ಕೊಳ್ಳೋರು. ಹಂಗಾಗಿ ನಾನು ತುಂಬಾ ಯೋಚನೆ ಮಾಡಿ ಈ ಒಂದು ಏಳೇ ಧನಲಕ್ಷ್ಮಿ ಡೈಮಂಡ್ ಗ್ರೂಪ್ನ ಸ್ಥಾಪನೆ ಮಾಡಿ ನ್ಯಾಯವಾಗಿ ಬರೀ ನಾವು ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ಬೇಕು. ಹೆಣ್ಮಕ್ಳು ಯಾರು ಬಂಡವಾಳ ಹಾಕಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ದುಡಿಯುವಂತವ್ರಿಗೆ ಒಂದು ಅವಕಾಶ ಕಲ್ಪಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂಸ್ಥೆನ ನಾನು ಸ್ಥಾಪನೆ ಮಾಡಿದ್ವಿ. ಈ ಕಂಪನಿಯ ಸಂಸ್ಥಾಪಕರಾಗಿ ನಾನು ಎಲ್ರಿಗೂ ನ್ಯಾಯ ಕಲ್ಪಿಸ್ಕೊಡ್ತೀನಿ. ಯಾವುದೇ ಒಂದು ಅನ್ಯಾಯ ಮಾಡೋಕೆ ಬಿಡಲ್ಲ. ಎಲ್ಲ ನೀವು ನಮ್ಮ ಹತ್ರ ನಮ್ಮ ಹತ್ರ ಕರೆಕ್ಟಾಗಿ ನಿಂತ್ಕೊಂಡು ಕೆಲಸ ಮಾಡಿ ಕೈ ಜೋಡಿಸಿ ಎಲ್ರಿಗೂ ನಾನು ಬೆಂಬಲ ನಿಂತ್ಕೊಂತೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಡ್ರಾ ಲಕ್ಕಿ ಡ್ರಾ ಅಂತ ಡ್ರಾ ಹೆಸರಿದೆ ಇರ್ಬೋದು, ಅವ್ರ ಬಹುಮಾನಗಳನ್ನ ತಲುಪಿಸೋದ್ರಿಂದ ಇರ್ಬೋದು, ಎಲ್ಲ ಪ್ರತಿಯೊಂದು ಅವ್ರ ಮನೆಗೆ ಬಹುಮಾನಗಳನ್ನ ತಲುಪಿಸುವಂತ ಕೆಲಸ ಮಾಡ್ತೀವಿ. ಇದನ್ನ ಏನ್ ಆಯ್ಕೆ ಮಾಡ್ತಾರೆ ಅಂದ್ರೆ ಬಂಡವಾಳ ಇಲ್ಲ ಯಾರ ಹತ್ರನೂ. ಬಂಡವಾಳ ಹಾಕಿ ಹೆಚ್ಚೆಚ್ಚಾಗಿ ಬಂಡವಾಳ ಹಾಕಿ ಕೆಲವರು ತೊಂದರೆ ಕೊಡೋಕೆ ನಾನು ಇಷ್ಟ ಇಲ್ಲ. ಇದು ಸ್ಮಾಲ್ ಸ್ಮಾಲ್ ಬಂಡವಾಳ ಎರಡ್ ಸಾವಿರ ಎರಡ್ ಸಾವಿರ ಮಾಡಿದ್ರೆ ಮನೆಗೆ ಬೇಕಾದಂತ ಎಲ್ಲ ಫರ್ನಿಚರ್ಗಳು, ಎಲೆಕ್ಟ್ರಿಕಲ್ಗಳು, ವುಡ್ ಫರ್ನಿಚರ್ಸ್ಗಳು, ಮತ್ತೆ ಗೋಲ್ಡ್ ಗೋಲ್ಡ್ ತಗೋಬೋದು, ಮತ್ತೆ ಕಾರು, ಬೈಕು, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸೈಟ್ ಇಟ್ಟಿದ್ದೀವಿ. ಯಾವ್ದೋ ಸ್ಕೂಲ್ ಅಂತ ಅವ್ರಿಗೆ ದೊರಕಿಸ್ ದೊರಕಲಿ ಅನ್ನುವಂಥ ನನ್ನ ಅಭಿಪ್ರಾಯ, ಆಸೆಯಿಂದ ನಾನು ಇವಾಗ ನಮ್ದೇ ಆದ ಪ್ರಾಜೆಕ್ಟ್ ಮಾಡ್ತಾ ಇದೀವಿ. ನಾವು ಎರಡು ಕಡೆ ಸ್ಟಾರ್ಟ್ ಮಾಡಿದೀವಿ. ನಮ್ದೇ ಪ್ರಾಜೆಕ್ಟ್ ಅಲ್ಲಿ ಇಪ್ಪತ್ನಾಲ್ಕು ಸೈಟ್ ಹೋಗುವ ಪರವಾಗಿಲ್ಲ, ಯಾರೋ ಒಬ್ರು ಬಡವರಿಗೆ ಇದು ದೊರಕಲಿ ಅಂತ ಹೇಳ್ಬಿಟ್ಟು ನಾನು ಆಸೆಯಿಂದ ಬರೀ ಎರಡ್ ಸಾವಿರ ರೂಪಾಯಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸೈಟ್ ಅನ್ನು ನಾನು ಇಟ್ಟಿದ್ದೀನಿ. ಹಂಗಾಗಿ ಯಾವುದೇ ಒಂದು ಹಣ ಬರಬೇಕು, ವರ್ಷ ರೂಪಾಯಿ ಉಳ್ಕೋಬೇಕು, ಓದ್ಕೊಂಡು ನನ್ನ ಒಂದು ಖುಷಿಯಿಂದ ಸತ್ಯವಾಗ್ಲೂ ನಾನು ಮಾಡಿಲ್ಲ. ಇವತ್ತು ಪ್ರಾಮಾಣಿಕವಾಗಿ ನಿಯತ್ತು ಮಾಡಿದ್ದೀನಿ. ಎಲ್ಲರೂ ನನ್ನ ನಂಬಿದ್ದೀನಿ, ನಿಯತ್ತಿನ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಲೀಡರ್ಗೂ ನಾನು ಫೋನ್ ಮಾಡ್ತಾ ಇದ್ದೀನಿ. ಯಾವಾಗ ಬೆಳಗ್ಗೆ ಎದ್ದು ಪ್ರತಿಯೊಬ್ಬ ಲೀಡರ್ಗೂ ಫೋನ್ ಮಾಡ್ತಾ ಇದ್ದೀನಿ. ಎಲ್ಲ ಎಲ್ಲಿ ಫೀಲ್ ಮಾಡಿದ್ರ, ಮೀಟಿಂಗ್ ಮಾಡಿದ್ರ, ಏನ್ ಮಾಡಿದ್ರ ಅಂತ ಹೇಳಿ ಪ್ರತಿಯೊಬ್ಬರಿಗೂ ನಾನು ವಿಚಾರಿಸ್ತಾ ಇದ್ದೀನಿ. ಸುಮ್ಮನೆ ಕೂತ್ಕೊಳ್ಳೋದು ನಾನು. ಹಂಗಾಗಿ ನಾನು ಕೇರ್ ತಗೊಂಡು ಈ ಕಂಪನಿನ ಮಾಡ್ತಾ ಮಾಡಿದ್ದೀನಿ. ಎಲ್ಲರೂ ನನ್ನ ಕೈ ಜೋಡಿಸಿ. ನಮ್ಗೆ ಕೆಲವು ಲೀಡರ್ಗಳು ನನ್ನ ಕುಟುಂಬಗಳ ಜೊತೆ ನಿಂತಿದ್ದಾರೆ. ಅವರು ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ಈ ಎನ್ ಎ ಎನ್ ಧನಲಕ್ಷ್ಮಿ ಡೈಮಂಡ್ ಗ್ರೂಪ್ಸ್ನ ಒಂದು ಸೀಸನ್ ಒನ್ ಅಂತ ಇವತ್ತಿನ ದಿವಸ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ಭಾಳ ಖುಷಿ ಆಯಿತು ನನಗಂತೂ, ಅವ್ರಿಗೂ ತುಂಬ ಖುಷಿಯಾಗಿದೆ ಅನಿಸುತ್ತೆ. ಯಾಕೆಂದರೆ ಈ ನಮ್ಮ ಆ, ಸುದ್ದಿ ಡಿಜಿಟಲ್ ವೀಕ್ಷಕರಿಗೆ ಹೇಳ್ಬೋದೇನಂತಂದರೆ, ಇಂಥ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೋದು ಕಡಿಮೆನೇ. ನಮ್ಮ ಧನಲಕ್ಷ್ಮಿ ಅವರು ಅಂದರೆ ನಮಗೆ ಸಾಕ್ಷಾತ್ ಲಕ್ಷ್ಮಿನೇ ಕರೆದಂಗೆ ಆಯಿತು, ಅದಕ್ಕೆ ನಾನು ಬಂದಿದ್ದೀನಿ. ಯಾಕೆಂದರೆ ನಾನು ನನಗೆ ಗೊತ್ತಿರೋದು ಸಿನಿಮಾ, ಸಿನಿಮಾ ಬಿಟ್ಟರೆ ಸಾಂಗು, ಸಾಂಗ್ ಬಿಟ್ಟರೆ ಡ್ಯಾನ್ಸು. ಇಂಥ ಕಾರ್ಯಕ್ರಮಕ್ಕೆ ಬರೋದು ಕಡಿಮೆ. ಆದರೂ ಇದೊಂದು ವಿಶೇಷವಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನನಗಂತೂ ಭಾಳ ಖುಷಿಯಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you.
ಈ ದಿನ ಈ ಪೂಜಾ ತೇಜು ಫಾರಂ ಹೌಸ್ನಲ್ಲಿ ನಮ್ಮ ಎ ಎನ್ ಧನಲಕ್ಷ್ಮಿ ಡೈಮಂಡ್ ಗ್ರೂಪ್ಸ್ನ ಸಂಸ್ಥಾಪಕಿಯಾದ ಲಕ್ಷ್ಮಮ್ಮಾದ ನಾನು ಮೊದಲನೇ ಡ್ರಾನ ನಡೆಸೋಕ್ಕೆ ಅಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಈ ಕಾರ್ಯಕ್ರಮದಲ್ಲಿ ನಮ್ಮ ರಿಟೈರ್ಡ್ ಕಮಿಷನರಾದಂಥ ಚಬ್ಬಿ ಸಾಹೇಬರು ಮತ್ತು ನಮ್ಮ ಫಿಲ್ಮ್ ಸಿನಿಮಾ ರಂಗದ ರವಿಚಂದ್ರನ್ ಸಾಹೇಬರು, ಜೂನಿಯರ್ ರವಿಚಂದ್ರನ್ ಸಾಹೇಬರು ಮತ್ತು ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಮತ್ತು ನಮ್ಮ ಟೀಮ್ ಲೀಡ್ರ್ ಆದಂಥ ವೆಂಕಟೇಶ್ ಸರು, ಸುಮಾ ಮೇಡಮ್ಮು, ಮದನ್ನು ಮತ್ತು ಉಜ್ವಲ್ ಸರು, ಶ್ರುತಿ, ಚಾಂದಿನಿ, ಹರೀಶು ಮತ್ತು ಇನ್ನೂ ಅನೇಕ ಮಂಜುನಾಥು, ಒಲಿವುಲ್ಲಾ ಸರು, ತಿಪ್ಪೇಸ್ವಾಮಿ ಸರು, ಎಲ್ಲ ಎಲ್ಲ ಲೀಡ್ರುಗಳು ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಟೀಮ್ ಲೀಡ್ರುಗಳು, ನಮ್ಮ ಮಹಿಳಾ ತಂಡದವರು, ಫ್ರಾಂಚೈಸಿ ಓನರ್ಗಳು, ಕಾರ್ ಅಚೀವರ್ಸ್ಗಳು ಎಲ್ಲ ಭಾಗಿಯಾಗಿದ್ದರು. ಒಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತು. ನಾವು ಪ್ರಾಮಾಣಿಕವಾಗಿ ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ದೀವಿ. ಯಾವುದೇ ಒಂದು ಮೋಸ, ಸುಳ್ಳು ಹೇಳ್ದಂಗೆ, ಯಾರಿಗೂ ಮೋಸ ಮಾಡ್ದಂಗೆ ಈ ಕಾರ್ಯ ಈ ನಮ್ಮ ಸಂಸ್ಥೆನ ಬೆಳೆಸ್ಕೊಂಡು ಹೋಗ್ತೀವಿ. ಹಂಗಾಗಿ ನಾನು ಎರಡು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೇಡಮ್, ಈ ಸಂಸ್ಥೆಯಿಂದ ಜನರಿಗೆ ಏನೇನು ಅನುಕೂಲ ಆಗುತ್ತೆ?
ಸರ್, ಎಲ್ಲ ಎಲ್ಲರಿಗೂ ಮನೆಗೆ ಬೇಕಾದಂಥ ಗೃಹೋಪಯೋಗಿ ವಸ್ತುಗಳು, ಎಲ್ಲರಿಗೂ ಅನುಕೂಲ ಆಗಿರ್ತಕ್ಕಂಥ ಕಾರ್ ಇರ್ಬೋದು, ಸೈಟ್ ಇರ್ಬೋದು, ಮತ್ತು ವುಡ್ ಫರ್ನಿಚರ್ಸ್ ಇರ್ಬೋದು, ಎಲೆಕ್ಟ್ರಾನಿಕ್ ವಸ್ತುಗಳು ಇರ್ಬೋದು, ಗೋಲ್ಡ್ ಇರ್ಬೋದು, ಪ್ರತಿಯೊಂದು ಇಟ್ಟಿದ್ದೀವಿ ಸರ್. ಎಲ್ಲರಿಗೂ ಬಡವ್ರಿಗೆ ಸಾಹುಕಾರರಿಗೆ ಅಂತ ಏನಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಈ ಸಂಸ್ಥೆನ ಪ್ರಾರಂಭ ಮಾಡಿದ್ದೇನೆ, ನಾವು ಒಂದು ಉದ್ಯೋಗನ ಸೃಷ್ಟಿ ಮಾಡಿ ಬಡತನ ನಿರ್ಮೂಲನೆ ಮಾಡಿ ಎಲ್ಲರೂ ಒಂದು ಅಚೀವ್ಮೆಂಟ್ ಮಾಡಿಸ್ಬೇಕು. ನಮ್ಮ ಫ್ರಾಂಚೈಸಿಗಳು ಇಡೀ ಇಂಡಿಯಾದಲ್ಲಿ ಹೆಚ್ಚಾಗಿ ಫ್ರಾಂಚೈಸಿಗಳನ್ನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಉದ್ದೇಶ ಈ ಉದ್ದೇಶ ಇಟ್ಕೊಂಡು ಈ ಕ ಸಂಸ್ಥೆನ ಪ್ರಾರಂಭ ಮಾಡಿದ್ದೀವಿ ಸರ್.
ನಿಮ್ಮ ಈ ಕಂಪನಿಯನ್ನು ಎಲ್ಲೆಲ್ಲಿ ವಿಸ್ತಾರ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀರಾ ಮೇಡಮ್?
ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು ಸರ್. ಆಲ್ ಓವರ್ ಇಂಡಿಯಾ ಪೂರ್ತಿ ಮಾಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ.
ನನ್ನ ಹೆಸರು ಬಂದ್ಬಿಟ್ಟು ವೆಂಕಟೇಶ್ ನಾಯಕ್ ಅಂತ, ನಂದು ದಾವಣಗೆರೆ. ನಾನು ಈ ಕಂಪನಿಯಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಸೊ ಕಂಪನಿ ಅನ್ನೋದಕ್ಕಿಂತ ಇದು ನನ್ನ ಒಂದು ಮನೆ. ಸೊ ನನ್ನ ಮನೆ ಮತ್ತು ನನ್ನ ಕಂಪನಿ ಅಂತ ಬಿಟ್ಟು ಹೇಳಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಮ್ಮೊಟ್ಟಿಗೆ ಈಗ ಸುಮಾರು ಒಂದು ಮೂರು ಸಾವಿರ ಜನ ನಮ್ಮೊಟ್ಟಿಗೆ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಈ ವಿಡಿಯೋ ಮುಖಾಂತರ ನೀವು ಜನರಿಗೆ ಏನಂತ ಸಂದೇಶ ಕೊಡ್ತೀರಾ?
ಖಂಡಿತವಾಗ್ಲೂ ಸರ್, ಇದು ಒಂದು ಜನರಿಗೆ ಅವಕಾಶ ಮಾಡಿಕೊಟ್ಟು ಅವರಿಗೊಂದು ಒಳ್ಳೆಯ ಒಂದು ಸಂದೇಶ ಏನು ಕೊಡೋದಪ್ಪ ಅಂತ ಬಿಟ್ಟು ಹೇಳಿದ್ರೆ, ಇದೊಂದು ಸ್ಮಾಲ್ ಸೇವಿಂಗ್ಸ್ ಪ್ಲಾನು. ಇವತ್ತು ಪ್ರತಿಯೊಬ್ಬರು ನಮ್ಮ ಹಿಂದಿನ ಕಾಲದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಗೋಲ್ಡ್ ಮೇಲೆ ಸೇವಿಂಗ್ಸ್ ಮಾಡ್ತಾಯಿದ್ವಿ, ಒಂದು ಪಟಾಕಿ ಚೀಟಿ, ಆ ರೀತಿ ಪ್ರತಿಯೊಂದು ಸೇವಿಂಗ್ಸನ್ನು ಮಾಡ್ತಾ ಬರ್ತಾ ಇದ್ವಿ. ಸೊ ಅಲ್ಲಿ ಯಾವುದೇ ರೀತಿಯಾದಂಥ ಅವರಿಗೆ ಅದೃಷ್ಟ ಪರೀಕ್ಷೆ ನಡೀತಾ ಇರಲಿಲ್ಲ. ಸೊ ನಮ್ಮಲ್ಲಿ ಒಂದು ಸಣ್ಣ ಒಂದು ಸೇವಿಂಗ್ಸನ್ನು ಮಾಡೋದ್ರ ಜೊತೆಯಲ್ಲಿ ಅವರ ಒಂದು ಕನಸನ್ನು ನನಸು ಮಾಡುವಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದೀವಿ. ಇವತ್ತಿನ ದಿನ ಎರಡು ಸಾವಿರ ರೂಪಾಯಿಗೆ thirty forty site, so car, gold ಮತ್ತು ಜೊತೆಗೆ ಒಂದು ಉದ್ಯೋಗವನ್ನು ಕಲ್ಪಿಸ್ಕೊಟ್ಟಿದೆ ಕಂಪನಿ. ಹಾಗಾಗಿ ಎಲ್ಲರೂ ಕೂಡ ಟ್ರಸ್ಟ್ ಮಾಡಿ ಬನ್ನಿ. ಸೊ ಕೊನೆಯದಾಗಿ ಜನರಿಗೆ ಸಂದೇಶ ಕೊಡೋದೇನಪ್ಪ ಅಂತ ಹೇಳಿದ್ರೆ, ನುಡಿದಂತೆ ನಡೀತಾ ಇರ್ತಕ್ಕಂಥ ಕಂಪನಿ ಒಂದೇ ಕಂಪನಿ, ಅದು ಎ ಎನ್ ಧನಲಕ್ಷ್ಮಿ ಡೈಮಂಡ್ ಗ್ರೂಪ್ಸ್ ಅಂತ ಬಿಟ್ಟು ಹೇಳ್ತೀನಿ ಸರ್.
ಎರಡು ಸಾವಿರ ರೂಪಾಯಿ ಕಟ್ಟಿದ್ರೆ ಎಷ್ಟು ತಿಂಗಳು ಕಟ್ಟಬೇಕು, ಎಷ್ಟು ವರ್ಷ ಆಗುತ್ತೆ?
ಎಸ್ ಸರ್, ಎರಡು ಸಾವಿರ ರೂಪಾಯಿ ಎಷ್ಟು ತಿಂಗಳು ಕಟ್ಟೋದು ಅಂದರೆ ಎರಡು ಸಾವಿರ ರೂಪಾಯಿ ಇಪ್ಪತ್ನಾಲ್ಕು ತಿಂಗಳು ಸರ್ ಇದು. ಆದರೆ ಮಧ್ಯದಲ್ಲಿ ಅವರು ಬರ್ತಕ್ಕಂಥ ಇವತ್ತು ಡ್ರಾ ನಡೆಯೋದು ಮೊದಲನೇ ಡ್ರಾ ಅಂದರೆ ಈ ಒಂದು ಮೂರು ತಿಂಗಳಿಂದ ಎರಡು ಸಾವಿರ ರೂಪಾಯಿ ಕಟ್ಟಿರ್ತಾರೆ. ಅವರ ಒಂದು ಅದೃಷ್ಟ ಇವತ್ತೇ ಅವ್ರಿಗೆ ಗೊತ್ತಾಗುತ್ತೆ. ಎರಡು ಸಾವಿರ ರೂಪಾಯಿ ಕಟ್ಟಿ ಇವತ್ತು ಅವರಿಗೆ ಸೈಟು, ಕಾರು, ಬೈಕು ಬಂತು ಅಂತ ಬಿಟ್ಟು ಹೇಳಿದ್ರೆ ಮತ್ತೆ ಅವರು ಕಟ್ಟೋ ಹಾಗಿಲ್ಲ. ಒಂದು ವೇಳೆ ಅವರಿಗೆ ಏನೂ ಬರದೇ ಇದ್ದಾಗ ಇಪ್ಪತ್ನಾಲ್ಕು ತಿಂಗಳು ಕಟ್ಟಬೇಕು, ನಲವತ್ತೆಂಟು ಸಾವಿರ ರೂಪಾಯಿ ಕಟ್ಟಿರ್ತಾರೆ ಸರ್ ಅವರು. ಸೊ ನಲವತ್ತೆಂಟು ಸಾವಿರ ರೂಪಾಯಿ ಕಟ್ಟಿರಿದಾಗ ಕೊನೆಯದಾಗಿ ಸಮಾಧಾನಕರ ಬಹುಮಾನ ಅಂತ ಬಿಟ್ಟು ಹೇಳಿ ನಾವು ಆ ನಲವತ್ತೆಂಟು ಸಾವಿರ ರೂಪಾಯಿಗೆ ಹನ್ನೆರಡು ಸಾವಿರ ರೂಪಾಯಿ ಆ್ಯಡ್ ಮಾಡಿ ಅರವತ್ತು ಸಾವಿರ ರೂಪಾಯಿ ವರ್ತಿಂದು ಎಲೆಕ್ಟ್ರಿಕಲ್ ಬೈಕ್ ಕೊಡ್ತೀವಿ. ಫಸ್ಟ್ ಆಪ್ಷನ್ನು. ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಆ ಅರವತ್ತು ಸಾವಿರ ರೂಪಾಯಿ ವೋಚರ್ನ ಕೊಡ್ತೀವಿ, ಮನೆಯಲ್ಲಿ ಹೋಮ್ ಅಪ್ಲಯನ್ಸಸ್ನ ತಗೋಬೋದು.
ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಯಾದವ್ ಅಂತ. ನಾವು ಸೋಷಿಯಲ್ ವರ್ಕರು. ಅದರಲ್ಲಿ ನಮ್ಮ ಶ್ರೀ ಧನಲಕ್ಷ್ಮಿ ಡೈಮಂಡ್ ಗ್ರೂಪ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಕಂಪನಿ ಏಳಿಗೆಗಾಗಿ. ನಂತರ ನಮ್ಮ ಲಕ್ಷ್ಮಮ್ಮ ಮೇಡಮ್ ಅವರು ಒಂದು ಸೋಷಲ್ ವರ್ಕಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಒಂದು ಒಂದು ಬಿಸ್ನೆಸ್ ಇರ್ಬೋದು, ಒಂದು ವ್ಯಾಪಾರ ಇರ್ಬೋದು, ಯಾವುದೇ ಒಂದು ಸ್ಕೀಮ್ ಒಂದು ತರ್ತಾ ಇರ್ಬೋದು. ಇದು ಒಂದು ಸಣ್ಣ ಉಳಿತಾಯದ ಬಗ್ಗೆ ಜನಗಳಿಗೆ ಕಣ್ಣು ಕೈಗೆ ಎಟುಕೋ ರೀತಿ.
ಆಮೇಲೆ ಒಂದು ಬಡ ವರ್ಗ, ಒಂದು ಸಾಮಾನ್ಯ ವರ್ಗದವ್ರಿಗೆ ಅವರಿಗೆ ಒಂದು ಒಂದು ರೀತಿ ಬೆನಿಫಿಟ್, ಒಂದು ಜೀವನನೂ ಆಗುತ್ತೆ. ಒಂದು ರೀತಿ ಅವ್ರಿಗೆ ಒಂದು ಸಣ್ಣ ಉಳಿತಾಯದಲ್ಲಿ ಅವ್ರು ಎಷ್ಟೋ ಕನಸು ಕಟ್ಟಿರ್ತಾರೆ ಒಂದು ಬಡ ಮಕ್ಕಳು, ಇಲ್ಲ ಒಂದು ಮಧ್ಯಮ ವರ್ಗದವರು, ಅಂಥವ್ರಿಗೆ ಒಂದು ಒಂದು ಒಳ್ಳೆ ರೀತಿ ಒಂದು ಸ್ಕೀಮ್ ತಗೊಂಬಂದು ಒಂದು ಒಳ್ಳೆ ರೀತಿ ಒಂದು ನೆ ಕೆಲವೊಬ್ರಿಗೆಲ್ಲ ಅದು ಮಾತಲ್ಲಿ ಹೇಳೋಕ್ಕಾಗೋದಿಲ್ಲ. ಒಂದು ಒಳ್ಳೆ ರೀತಿ ಒಂದು ವ್ಯವಸ್ಥೆಯಲ್ಲಿ, ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ, ಒಂದು ಸೋಷಲ್ ವರ್ಕಲ್ಲಿ ಒಂದು ಒಳ್ಳೆ ರೀತಿ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಾವು ಅವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಒಂದು ಕಂಪ್ನಿ ಏಳಿಗೆಗಾಗಿ, ಇದು ಒಂದು ಸಣ್ಣದು, ಅದರಿಂದ ಅವರ ಕನಸು ಒಂದು ದೊಡ್ಡ ಮಟ್ಟಕ್ಕಿದೆ. ಒಂದು ಹೆಣ್ಣಾಗಿ ಖಂಡಿತ ಅವರೊಂದು ಒಳ್ಳೆಯ ಒಂದು ಸ್ಫೂರ್ತಿಯಾಗಿ ಒಬ್ಬರೇ ಪ್ರತಿಯೊಂದು ಲೀಡ್ ಮಾಡಿ ಇವತ್ತಿನ ಒಂದು ಪ್ರತಿಯೊಂದು ಕಾರ್ಯಕ್ರಮಗಳು ನಿಜವಾಗೂ ನಾವು ಅವ್ರಿಗೆ ನಾವೇನೂ ಮಾಡಿಲ್ಲ, ನಾವೊಂದು ಸಣ್ಣ ಒಂದು ರಾತಿ ಕೆಲಸ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಮುಂದಿನ ದಿನದಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು.
ನಮಸ್ತೆ. ಸೊ ಗೊತ್ತಿದ್ದಂಗೆ ಧನಲಕ್ಷ್ಮಿ ಡೈಮಂಡ್ ಗ್ರೂಪ್ಸ್ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡಲಿಕ್ಕೆ ಈಗ ನಾವು ಸಂಸ್ಥೆ ಒಂದು ಮುಂದೆ ಹೋಗಿದೆ. ಅದರದ್ದು ಎಮ್ ಡಿ ಆದಂಥ ನಮ್ಮ ಲಕ್ಷ್ಮಮ್ಮ ಮೇಡಮ್ ಎಲ್ಲರಿಗೆ ಪರಿಚಯ ಇದ್ದವರು ಮೊದಲಿಂದನೇ ಸೋಷಲ್ ವರ್ಕಲ್ಲಿ. ಸೊ ಇದೊಂದು ಮಾರ್ಕೆಟಲ್ಲಿ ಒಂದು ಹೊಸ ರೆವಲ್ಯೂಷನ್. ಯಾಕಂದರೆ ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರೆ ಕಂಪನಿಯಿಂದ. ಈಗ ನಾಲ್ ನಾಲ್ಕು ಪ್ಲ್ಯಾಟ್ಫಾರ್ಮ್ ನಡೀತಾ ಇದೆ. ಆನಿಯಾ ಫ್ರೆಶ್ ಲೈಫ್ ಅಂತ ನಡೀತಾ ಇದೆ ಒಂದು. ಆಮೇಲೆ ನೆಕ್ಸ್ಟ್ ನಮ್ಮದು ಧನಲಕ್ಷ್ಮಿ ಚಿಟ್ ಫಂಡ್ ಇದೆ. ಆಮೇಲೆ ಧನಲಕ್ಷ್ಮಿ ಲಕ್ಕಿ ಡ್ರಾ ನಡೀತಾ ಇದೆ. ಮತ್ತು ಇನ್ನೊಂದು ಈಗ ಪ್ರಾಪರ್ಟೀಸ್ ಅಂತ ಇನ್ನೊಂದು ನಡೀ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಸೊ ಇದು ಏನಾಗ್ತದೆ ಅಂದರೆ, ಈ ಕ ಸಂಸ್ಥೆಯಲ್ಲಿ ಈಗ ನಮ್ಮ ಜೊತೆ ಸ್ಟಾರ್ಟಿಂಗಲ್ಲಿ ಬಂದವರಿಗೆ ಒಂದು ಬೆನಿಫಿಟ್ ಇದೆ. ಯಾಕಂದರೆ ಈಗ ಜಸ್ಟ್ ನಾವು ಡೆವಲಪ್ ಆಗ್ತಾ ಹೋಗ್ತಿರುವಂಥದ್ದು ಒಂದು ಫೌಂಡೇಶನ್ ರೆಡಿ ಆಗ್ತಿದೆ. ಸೊ ಈ ಫೌಂಡೇಶನ್ ಟೈಮಲ್ಲಿ ನಮ್ಮ ಜೊತೆ ಇದ್ದವರಿಗೆ ಇನ್ನೂ ಬೆನಿಫಿಟ್. ಯಾಕಂದರೆ ಕಂಪನಿಯ ಎಮ್ ಡಿ ಆದಂಥವರು ಪಬ್ಲಿಕ್ಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋದೇ. ತುಂಬ ಜನಕ್ಕೆ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಪಬ್ಲಿಕಲ್ಲಿ ಈಗ. ಸೊ ಇಲ್ಲಿ ಬರುವಂಥವ್ರಿಗೆ ಒಳ್ಳೆ ಸಪೋರ್ಟ್ ಮಾಡಿ ಇನ್ನೂ ಸಹ ಮುಂದೆ ಹೋಗುವ ಒಂದು ಚಾನ್ಸಸ್ ಇದೆ ಇದರಲ್ಲಿ. ಇದರಲ್ಲಿ ಈಗ ಟ್ವೆಂಟಿ ಫೋರ್ ಮಂತ್ಸ್ ಏನು ಪ್ಲ್ಯಾನ್ ಇದೆ, ಟ್ವೆಂಟಿ ಫೋರ್ ಮಂತ್ಸ್ ನಿಮಗೆ ಜಸ್ಟ್ ಪ್ಲ್ಯಾನ್ ಅಂತ ಹೇಳ್ಬೋದು, ಹೇಳಲಿಕ್ಕೆ ಆಗಲ್ಲ, ಒಂದು ಸೇವಿಂಗ್ ಪ್ಲ್ಯಾನ್ಸ್ ಹೇಳ್ಬೋದು. ಯಾಕಂದರೆ ನೀವು ಏನು ಮನೆಗೆ ಪರ್ಚೇಸ್ ಮಾಡುವಂಥ ಐಟಮನ್ನೇ ನೀವು ತಗೊಳ್ಬೋದು, ಹೋಮ್ ಅಪ್ಲಯನ್ಸಸ್ ಎಲ್ಲ. ಇಲ್ಲ ನಿಮಗೆ ಗಾಡಿ ಬೇಕಾ, ಇ ವಿ ಸ್ಕೂಟರ್ ತಗೋಬೋದು. ಇಲ್ಲಾಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಪ್ರಾಪರ್ಟಿ ಇದೆ, ಅದು ಪ್ರಾಪರ್ಟಿಯಲ್ಲಿ ಸಹ ನೀವು ತಗೊಳ್ಬೋದು. ಅದರ ಮಧ್ಯದಲ್ಲಿ ನಿಮ್ಗೆ ಏನಾದರೂ ಲಕ್ಕಿ ಡ್ರಾಯಲ್ಲಿ ನಿಮ್ಮ ನಂಬರ್ ಬಂದರೆ ಅದೊಂದು ಇನ್ನೊಂದು ಬೆನಿಫಿಟ್ ಇದೆ. ಪ್ಲಸ್ ಅದರ ಜೊತೆ ನಿಮ್ಮ ಫ್ರೆಂಡ್ಸ್ಗೆ ಈ ಸಂಸ್ಥೆಯನ್ನು ಇಂಟ್ರೊಡ್ಯೂಸ್ ಮಾಡಿದರೆ ಅದಕ್ಕೆ ಇನ್ನೂ ದೊಡ್ಡ ಬೆನಿಫಿಟ್ಸ್ ಕೊಡ್ತಾರೆ ಕಂಪನಿಯಿಂದ, ಬೇರೆ ಬೇರೆ ಟೈಪ್ ಇನ್ಕಮ್ ಇದೆ. ಸೊ ಇದೊಂದು ಬೆನಿಫಿಟ್. ಸೊ ಈ ಬೆನಿಫಿಟನ್ನು ಎಲ್ಲರೂ ಉಪಯೋಗಿಸಿ ಅಂತ ಹೇಳ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೇನೆ. Thank you.
ನನ್ನ ಹೆಸರು ಸುರೇಶ್ ಅಂತ. ನಾನು ಈ ಕಂಪ್ನಿಗೆ ಸೇರಿಕೊಂಡು ಕಾರ್ ಅಚೀವರ್ ಆಗಿದ್ದೀನಿ. ನಮ್ಮ ಸಂಸ್ಥೆ ಪರವಾಗಿ ನನಗೆ ನಂಬಿಕೆ ಇದೆ, ಎಲ್ಲ ಅನುಕೂಲಗಳು ಮಾಡಿಕೊಡ್ತೀನಿ. ನಾನೇ ನಿಂತು ಎಲ್ಲ ಲೇಔಟ್ ಡೆವಲಪಿಂಗ್ ನಾನೇ ಮಾಡಿಕೊಡ್ತೀನಿ, ಅದು ನನ್ನ ಕರ್ತವ್ಯ. ಇದು ಸಂಸ್ಥೆ ನಮ್ಮ ಮೇಡಮ್ದಲ್ಲ, ನಮ್ಮೆಲ್ಲರದು ಸೇರಿ ಇರೋದು. ದಯವಿಟ್ಟು ಎಲ್ಲ ಸಹಕರಿಸಿ, ನಿಮ್ಗೇನು ಬೇಕೋ ಸಪೋರ್ಟ್ ನಾನು ಮಾಡ್ತೀನಿ. ಒಬ್ಬ ಟೀಮ್ ಲೀಡ್ರಾಗಿ, ಒಬ್ಬ ಸಾಮಾಜಿಕ ವ್ಯವಹಾರದಲ್ಲಿ ಮುಖ್ಯಸ್ಥನಾಗಿ ನಾನು ಮಾತಾಡ್ತಾಯಿದ್ದೀನಿ. ಇದು ನಿಮ್ಮ ಒಂದೇ.
ನೀವು ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಮೇಡಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಬೆನ್ನೆಲುಬಾಗಿ ನಿಂತಿರ್ತೀವಿ, ನಿಂತಿದ್ದೀವಿ, ಮುಂದಕ್ಕೂ ನಿಂತಿರ್ತೀವಿ. ಮೇಡಮ್ ಏನು ಹೇಳಿದ್ರು ಅದಕ್ಕೆ ಎಲ್ಲದಕ್ಕೂ ನಾನು ಸಹಕರಿಸ್ತೀನಿ. ಲೇಔಟ್ ಪರವಾಗಿ ಸುರೇಶ್, ನೆಟ್ವರ್ಕ್ ಪರವಾಗಿ ರವಿ ತೇಜ, ಪಬ್ಲಿಕ್ ಪರವಾಗಿ ಮಂಜುನಾಥ್.
ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್, ಕೆ ಜಿ ಎಫ್ ಊರು. ನನಗೆ ಈ ಅವಕಾಶ ಕೊಟ್ಟವರು ನಮ್ಮ ಲಕ್ಷ್ಮೀ ಮೇಡಮರು. ಆದರೆ ನಮ್ಮ company A N Dhanalakshmi diamond groups M D ಅವರು ತುಂಬ ಒಂದು ಧಾರಾಳ ಮನಸ್ಸು, ತುಂಬ ಜನಕ್ಕೆ ಒಂದು ಇಪ್ಪತ್ನಾಲ್ಕು ಸೈಟ್ ಇಟ್ಟಿದ್ದಾರೆ. ಈಗ ಕೂಡ ಸೈಟು ಲಕ್ಕಿ ಡ್ರಾ ಆಗುತ್ತೆ. ಯಾರು ವಿಜೇತರು ಬರ್ತಾರೋ ಎರಡು ಸಾವಿರ ರೂಪಾಯಿಗೆ ಅವ್ರಿಗೆ ಒಂದು ಸೈಟ್ ಸಿಗುತ್ತೆ. ಮತ್ತು ಎರಡು ಸಾವಿರ ರೂಪಾಯಿ ಈ ಸೆಕೆಂಡ್ ಬಹುಮಾನ ಒಂದು ಕಾರು ಫುಲ್ಲಿ ಪೇಡು ಬಹುಮಾನ ಸಿಗುತ್ತೆ. ಮತ್ತು ಮೂರು ಬೈಕ್ ಇದೆ, ಮೂರು ಬೈಕು ಫುಲ್ಲಿ ಪೇಡು ಇಲ್ಲೇ ಹೊರಗಡೆ ನಿಲ್ಲಿಸಿದ್ದಾರೆ. ಮೂರು ಬೈಕು ಮೂರು ಜನಕ್ಕೆ ಸಿಗುತ್ತೆ. ಮತ್ತು ಇಲ್ಲಿ ಸಾಮಾನ್ಯ ಜ ಎಲ್ಲರೂ ನಮ್ಮ ಡಿಸ್ಟ್ರಿಬ್ಯೂಟರ್ ಬಂದಿರೋರಿಗೆ ಒಂದು ಐವತ್ತು ಗಿಫ್ಟು ಕೊಡ್ತಾ ಇದ್ದಾರೆ. ಅವ್ರು ತುಂಬ ದೊಡ್ಡ ಮನಸ್ಸು. ನಾವು ನಮ್ಮ ನೂರು ಗಿಫ್ಟು ಮತ್ತು ನಮ್ಮ ಟೀಮವರು ನಮಗೂ ಸಹಕಾರ ಕೊಟ್ಟು, ನಮ್ಮ ಅಣ್ಣವರಾಗಲಿ, ನಮ್ಮ ರವಿ ತೇಜ್ ಅವರಾಗಲಿ, ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ತುಂಬ thank you sir.
Sir ನಮಸ್ಕಾರ, ನಾನು ರವಿ ತೇಜಸ್ ಅಂತ ಬ್ಯಾಂಗ್ಳೂರಿಂದ. ಈ ಎ ಎನ್ ಧನಲಕ್ಷ್ಮಿ group diamond groups ಕಂಪ್ನಿಯಲ್ಲಿ ನಾನು ಕಾರ್ ಅಚೀವರ್ ಆಗಿದ್ದೀನಿ. ಮತ್ತು ನಮ್ಮ ಎಮ್ ಡಿ ಆದಂಥ ಲಕ್ಷ್ಮಮ್ಮನವರು ಒಳ್ಳೆಯ ಅವಕಾಶನ ಕೊಟ್ಟಿದ್ದಾರೆ. ಇದರಿಂದ ಬಡವರಿಗೆಲ್ಲ ತುಂಬ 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 ಯೂಸ್ ಆಗ್ತಾಯಿದೆ. ಯಾಕಂದರೆ ಕೇವಲ ಎರಡು ಸಾವಿರ ರೂಪಾಯಿದಲ್ಲಿ ಕೋಟ್ಯಾಂತರ ರೂಪಾಯಿ ಇನ್ಕಮ್ ಮಾಡಬಹುದು ಮಾಡಬಹುದು ಅಂತ ಅವಕಾಶನ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ತಾವು ಉಪಯೋಗ ಪಡಿಸ್ಕೋಬೇಕು ಅಂತ ನಾನು ಎಲ್ಲರಿಗೂ ಆಶೆ ಇದು ಆಶಿಸ್ತೇನೆ ನಾನು.
Okay, thank you. ಮಾಧ್ಯಮ ಮಿತ್ರರಿಗೆ ತಿಳಿಸೋದೇನೆಂದರೆ, ನಾನು ಸುಮಾರು ಎರಡು ಸಾವಿರದ ಎರಡು ಸಾವಿರದ ಹತ್ತರಿಂದ ಎಮ್ ಎಲ್ ಎಮ್ಮು ಮತ್ತು network marketing, so investment concept ಎಲ್ಲ ತುಂಬ ನೋಡಿದ್ದೆ, ಮಾಡಿದ್ದೆ. ಕೆಲವು ಅಚೀವ್ಮೆಂಟು ಕೂಡ ಮಾಡಿದ್ದೀನಿ. ನನ್ನ ಇಂಟೆನ್ಷನ್ ಏನಿತ್ತಂದರೆ, ಸೊ ನನ್ನ ನಾವು ಯಾವಾಗ ಜಾಯ್ನಿಂಗ್ ಆಗ್ತೀವಿ ಒಂದು ಕಂಪ್ನಿ ಪ್ರೊಫೈಲ್ ನೋಡಿಕೊಂಡು, ಸೊ ಬೇರೆಯವ್ರಿಗೆ ನಮ್ಮಿಂದ ಯಾವ ಥರದ ಅನ್ಯಾಯ ಆಗಿರಬಾರ್ದು, ಕಂಪ್ನಿಯಿಂದ ಕೂಡ ಅನ್ಯಾಯ ಆಗಿರಬಾರ್ದು. ಕೆಲವು ಕಂಪ್ನಿಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಲೀಡರ್ಸುಗಳು ಕಂಪ್ನಿ ಮ್ಯಾನೇಜ್ಮೆಂಟ್ ಸಿಸ್ಟಮನ್ನ ಮಿಸ್ಯೂಸ್ ಮಾಡಿಕೊಂಡು ಅಲ್ಲಿಂದ ಸ್ಕಿಪ್ ಆದಾಗ, ಸೊ ಅವ್ರಿಗೆ ಯಾವುದೇ ಥರದ ಅದರಲ್ಲಿ ಹಾಕಿರೋಂಥ ಇನ್ವಾಲ್ವ್ಮೆಂಟ್ ಆಗಲಿ ಅಥವಾ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ಅಮೌಂಟ್ ಆಗಲಿ ಅವರಿಗೆ ರಿಕವರಿ ಆಗಿರಲ್ಲ. ಸೊ ಈ ಕಾನ್ಸೆಪ್ಟಲ್ಲಿ ನಾನು ಒಂದೇ ದಿವಸ ವಿಸಿಟ್ ಮಾಡಿದ್ದು. ಜಾಸ್ತಿ ನಾನು ಕೂಡ ಎಲ್ಲಿಯೂ ಕೂಡ ಎನ್ಕ್ವೈರಿ ಕೂಡ ಮಾಡಲಿಲ್ಲ. ಮೇಡಮ್ ಅವ್ರದ್ದು ಇಂಟ್ರಾಕ್ಷನ್ನು ಮತ್ತು ಅವ್ರದ್ದು ಫೇಸ್ ಇನ್ಸ್ಟ್ರಕ್ಷನ್ನು, ಅವರ ಮತ್ತು ರಿಯಾಲಿಟಿ ಏನು, ಅವ್ರು ಡೈರೆಕ್ಟಾಗಿ ಇಂಟ್ರ್ಯಾಕ್ಟ್ ಮಾಡಿದರು ಫೇಸ್ ಟು ಫೇಸು ಮತ್ತು ಲೀಗಾಲಿಟಿ. ಸೊ ಅದು ನನಗೆ ತುಂಬ ಆಗಿ ಅದ್ಭುತವಾಗಿ ಅದು ನನಗೆ ಸ್ವಇಚ್ಛೆಯಿಂದ ನನಗೆ ಅದೊಂದು ಅನಿಸಿಕೆಯಲ್ಲಿ ಗಮನಾರ್ಹವಾದ ಒಂದು ಮಾಹಿತಿ ಸಿಕ್ತು ನನಗೆ. ಸೊ ಆ ಮಾಹಿತಿ ಸಿಕ್ಕಿದಾಗ ನನಗೆ ಯಾರು ಇಂಟ್ರೊಡ್ಯೂಸ್ ಮಾಡಿಸಿದ್ರು, ಬರೀ ಒಂದು ಐಡಿಗಂತ ಪ್ಲಾನಿಂಗಲ್ಲಿ ಬಂದಿದ್ದೆ ನಾನು. ಜಸ್ಟ್ ನಾನು ಅದನ್ನು ಒಂದು ಐಡಿ ಮುಖಾಂತರ ಅಲ್ಲ, ಅವ್ರು ಏನು ಈಗ ಎಮ್ ಡಿ ಮೇಡಮ್ ಅವರು ಏನು ಇಂಟೆನ್ಷನ್ ಇಟ್ಟಿದ್ದಾರೆ, ಸಾಮಾನ್ಯ ವರ್ಗದವರಿಗೆ, ಮಿಡ್ಲ್ ಕ್ಲಾಸ್ ಪೀಪಲ್ ಅವರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಎಲ್ಲೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿ ಯಾವುದೇ ಥರ ಅಚೀವ್ಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದರಲ್ಲಿ ಬರೀ ಕೇವಲ ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟು ಅಲ್ಲ, ಅದು ಎರಡು ಸಾವಿರ ರೂಪಾಯಿ ಒಂದು ಸೇವಿಂಗ್ ಥರ ಮಾಡಿ ಒಂದು ಮನೆಗೆ ಬೇಕಾದಂಥ ಗೃಹಪ್ರವೇಶದ ಸೈಟ್ ಬೇಡ, ದೊಡ್ಡ ಡ್ರೀಮ್ ಬೇಡ, ಚಿಕ್ಕದಾಗಿ ಒಂದು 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 ಐರನ್ ಬಾಕ್ಸಿಂದ ಹಿಡ್ಕೊಂಡು ಗೃಹೋಪಯೋಗಿ ವಸ್ತುಗಳು, ಐರನ್ ಬಾಕ್ಸಿಂದ ಹಿಡ್ಕೊಂಡು ಒಂದು ಮಂಚ, T V, fridge, washing machine, sari ಹೆಣ್ಮಕ್ಳಿಗೆ. ಸೊ ಇದನ್ನು ಪ್ಲಾನ್ ಮಾಡಿಕೊಂಡು ಒಂದು ಚಿಕ್ಕದು ಟೂ ವೀಲರು, ಅದಾದಮೇಲೆ ಕಾರು, ಅದಾದಮೇಲೆ ಲಾಸ್ಟಿಗೆ ಬಂಗ್ಲೆ, ಅದಾದಮೇಲೆ ಸೈಟು. ಸೊ ಈ ಥರ ಒಂದು ಸಾಧನೆ ಎಲ್ಲರಿಗೂ ಎಲ್ಲ ಪ್ಲಾಟ್ಫಾರ್ಮಲ್ಲೂ ಸಿಗಲ್ಲ. ಅಲ್ಲಿ ತುಂಬ ಡ್ರೀಮ್ ಇಟ್ಕೊಂಡು ಅವ್ರದ್ದು ಗೋಲ್ ಇಟ್ಕೊಂಡು ಬರಬೇಕು. ಅಲ್ಲಿ ಬೆಳೆಯೋಕ್ಕೂ ಬಿಡಲ್ಲ, ಉಳ್ಸೋಕ್ಕೂ ಬಿಡಲ್ಲ ಕೆಲವು ಜನ. ಸೊ ಇದರಲ್ಲಿ ಅವ್ರ ಉದ್ದೇಶ ಹಂಗೆ ಇತ್ತು, ಅಜೆಂಡಾ ಕೂಡ ಅದೇ ಥರ ಮಾಡಿದ್ದಾರೆ. ಸೊ ನನಗೂ ನನ್ನ ಅಜೆಂಡಾ ಕೂಡ ಅದೇ ಥರ ಮೈಂಡ್ ಸೆಟ್ಟಲ್ಲೇ ಇತ್ತು. ಸೊ ಹಂಗಾಗಿ ಅದು ಈಕ್ವಲ್ ಮೈಂಡ್ ಸೆಟ್ಟು ಬಂದಿದ್ದರಿಂದ ಸೊ ನಾನು ಇದನ್ನು ಇಮಿಡಿಯೇಟ್ಲಿ ಒಂದು ಸ್ಮಾಲ್ ಫ್ರಾಂಚೈಸಿ ತೊಗೊಂಡು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ವಿತಿನ್ ಎ ವೀಕಲ್ಲಿ ನಾನು ಫೈವ್ ಮೆಂಬರ್ಗೆ ಇಂಟ್ರೊಡ್ಯೂಸ್ ಮಾಡಿಸಿ ಫಸ್ಟ್ ಪೇಮೆಂಟ್ ಕೂಡ ತೊಗೊಂಡಿದ್ದೀನಿ. ಇಮಿಡಿಯೇಟ್ ಟ್ವೆಂಟಿ ಫೈವ್ ಅವ್ರು ಏನು ಹೇಳಿದರು, ಟ್ವೆಂಟಿ ಫೋರ್ ಅವರ್ಸ್ ಅಂತ ಹೇಳಿದರು. ಇನ್ಕಮ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ತ್ರೀ ಡೇಸ್ ಕಟ್ಟಾಗಿ ಇಮಿಡಿಯೇಟ್ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದೆ. ಯಾವುದೇ ಥರದ ಕ್ಯಾಶ್ ಹ್ಯಾಂಡ್ಲಿಂಗ್ ಮಾಡಿಲ್ಲ, ಡೈರೆಕ್ಟಾಗಿ ಕಂಪ್ನಿ ಟ್ರಾನ್ಸಾಕ್ಷನ್ ಮಾಡಿದೆ. ಸೊ ಲೀಗಲ್ ತುಂಬ ತುಂಬ ಇಷ್ಟ ಆಯ್ತು ನನಗೆ. ಸೊ ಅದಕ್ಕೆ ಈಗ ಅದನ್ನ ನಾನು ಫುಲ್ ಟೈಮರ್ ಆಗಿ ಫುಲ್ ಫ್ಲೆಡ್ಜಾಗಿ ವರ್ಕ್ ಮಾಡೋಕ್ಕೆ ಧನಲಕ್ಷ್ಮಿ ಗ್ರೂಪಿಗೆ ನಾನು ತುಂಬ thanks ಹೇಳ್ತಿದ್ದೀನಿ. ಸೊ ಅದೇ ಥರ ನಾನು ಟೀಮಿಗೆ ಕೂಡ ಕೋಆರ್ಡಿನೇಟ್ ಮಾಡ್ತೀನಿ.
ನಮಸ್ಕಾರ ಎಲ್ಲರಿಗೂ ಕೂಡ. ಲಕ್ಷ್ಮಮ್ಮ ಅವ್ರದ್ದು ಇವತ್ತು ಹೊಸ ಕಂಪ್ನಿ ಲಾಂಚ್ ಮಾಡಿದ್ದಾರೆ. ಬಹುಶಃ ಸುಮಾರು ಒಂದು ಆರು ತಿಂಗಳದ ಎಫರ್ಟ್ ಅವ್ರದ್ದು. ಆ್ಯಕ್ಚುಲಿ ಆರು ತಿಂಗಳುಗಳಿಂದ ಕಷ್ಟಪಟ್ಟು ಊರೂರೆಲ್ಲ ಸುತ್ತಿ ಎಲ್ಲರನ್ನೂ ಲೀಡರ್ಗಳನ್ನೆಲ್ಲ ಮೀಟ್ ಮಾಡಿ ಈ ಕಂಪ್ನಿನ ಒಂದೆಲ್ಲ ಸೆಟಪ್ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದ ಕಷ್ಟಪಡ್ತಾಯಿದ್ರು. ನಾವು ಕೂಡ ಎಲ್ಲ ಲೀಗಲೆಲ್ಲ ಕ್ಲಿಯರ್ ಮಾಡಿಕೊಂಡು ಅವ್ರಿಗೊಂದು ಕ್ಲಿಯರೆನ್ಸ್ ಕೊಡೋ ಅಷ್ಟೊತ್ತಿಗೆ ಇಷ್ಟು ದಿನ ಆಗೋಯ್ತು. ಮೇ ಬಿ ಆರು ತಿಂಗಳಿಂದ ಕಷ್ಟಪಟ್ಟಿದ್ದಕ್ಕೆ ಅದು ಇವತ್ತು ಸಾರ್ಥಕ ಆಗಿದೆ ಅಂತ ಅನಿಸುತ್ತೆ. ಸೊ ಇದೇ ಥರ ಇಷ್ಟು ಜನನ ಸೇರಿಸಿ ಒಂದು ಅದ್ಧೂರಿಯಾಗಿ ಪ್ರಾರಂಭ ಮಾಡಿದ್ದಾರೆ. ಇದೇ ಥರ ಚೆನ್ನಾಗಿ ನಡ್ಕೊಂಡು ಬರಲಿ ಮತ್ತು ಇನ್ನೇ ಇದೇ ಥರ ನಡ್ಕೊಂಡು ಹೋಗಲಿ. ಇಷ್ಟು ಜನದ್ದು ನಂಬಿಕೆ ಗಳಿಸಿದ್ದಾರೆ. ವ್ಯವಹಾರ ಅಂದರೆ ನಂಬಿಕೆ. ಸೊ ಈ ನಂಬಿಕೆನ ಗಳಿಸಿದ್ದಾರೆ ಎಷ್ಟೋ ಜನದ್ದು. ಹೀಗೆ ಉಳಿಸ್ಕೊಂಡು ಮುಂದೆ ಹೀಗೆ ನಡ್ಕೊಂಡು ಹೋಗಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಲಕ್ಷ್ಮಮ್ಮ ಅವ್ರಿಗೆ ಇನ್ನೂ ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ, ಬಿಸ್ನೆಸ್ ನಡೀಲಿ ಚೆನ್ನಾಗಿ ಅಂತ ಹೇಳಿ ವಿಶ್ ಮಾಡ್ತೀನಿ. Thank you.
ಈ ಕಾರ್ಯಕ್ರಮಕ್ಕೆ ನನಗೆ ಲಕ್ಷ್ಮಮ್ಮ ಅವರು ಕರೆದ್ರು. ಅವರ ಸಾರಥ್ಯದಲ್ಲಿ ನಡೆದಂಥ ಇದು A N Dhanalakshmi diamond group. ಇದರಲ್ಲಿ ಇವರು ಕೆಲಸ ಬಹಳ ದೊಡ್ಡದು. ಇವರು ಶ್ರಮಜೀವಿಗಳು. ಸತತವಾಗಿ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡೋದು ಇವ್ರದ್ದೊಂದು ನೇಚರು. ಬಟ್ ಈ ಪ್ರೋಗ್ರಾಮು ಇದು ವಿಶೇಷ ಪ್ರೋಗ್ರಾಮ್. ಏನಂದರೆ ಇದು ಹಣದ ವ್ಯವಹಾರ. ಹಣದ ವ್ಯವಹಾರದಲ್ಲಿ ಭಾಳ ಡಬ್ಲ್ಯೂ ಕೇರ್ ಇರಬೇಕಾಗ್ತದೆ. ಬಟ್ ನಾನು as A L L B ಆಗಿ ವಕೀಲ ಇದ್ದಿದ್ದರಿಂದ ಮತ್ತು ಪೊಲೀಸ್ ಆಫೀಸರ್ ಇದ್ದಿದ್ದರಿಂದ ಇವ್ರ ಜೊತೆ ನಾನು ಇರ್ತೀನಿ. ಒಂದು ಯಾವುದೇ ಕೆಲಸಕ್ಕಾದ್ರೂ ಇದನ್ನು ನಾನು ಸರಿಪಡಿಸ್ತೀನಿ ಒಂದು. ಎರಡನೇದು, ಇವರು ಮಾಡಿದಂಥ ಈ ಕೆಲಸ ಭಾಳ ಜನಕ್ಕೆ ಉಪಕಾರ ಆಗ್ತದೆ. ಭಾಳ ಜನಕ್ಕೆ ಯಾರ್ಯಾರಿಗೆ ಏನೇನು ಸಮಸ್ಯೆ ಬಂದಿರ್ತೈತೋ ಅವರಿಗೆ ಇಮಿಡಿಯೇಟಾಗಿ ಇವರಿಂದ ಆ ದುಡ್ಡುಗಳನ್ನು ತೊಗೊಂಡು ಅವರು ತಮ್ಮ ಕೆಲಸಗಳನ್ನ ಮಾಡ್ಬೋದು. ಇದು ಕೋಟಿಗಟ್ಟಲೆ ಆಕಸ್ಮಿಕ ವ್ಯವಹಾರ ಆಗುವಂಥದ್ದು. ಇದು ಇದು ಇಲ್ಲೇ ನಿಲ್ಲುವುದಲ್ಲ, ಇದು ಓಡುವ ಕುದುರೆ. ಆ ದೃಷ್ಟಿಯಿಂದ ಲಕ್ಷ್ಮಮ್ಮ ಅವರು ಏನು ಶ್ರಮ ಪಟ್ಟಿದ್ದಾರೆ, ಅವ್ರಿಗೆ ಒಳ್ಳೆಯದೇ ಆಗ್ತತಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ಭಾವಿಸಿ ನಾನು ಈ ಮೆಸೇಜನ್ನು ತಮ್ಮ ಟಿ ವಿ ಮಾಧ್ಯಮಕ್ಕೆ ಕೊಡ್ತಾ ಇದ್ದೀನಿ. ಜೈ ಹಿಂದ್.
ನಮಸ್ಕಾರ, ನನ್ನ ಹೆಸರು ಪುಷ್ಪಲತಾ ಶಿವಶಂಕರ್ ಅಂತ. ನಾವಿಲ್ಲೇ ನೇಟಿವ್ ಬ್ಯಾಂಗ್ಳೂರವರು. ಧನಲಕ್ಷ್ಮಿ ಮೇಡಮ್ ಅವರು ಈ ಒಂದು ಸ್ಕೀಮನ್ನು ಮಾಡಿದ್ದಾರೆ. ಇದು ಬಹಳ ಒಳ್ಳೆ ಸ್ಕೀಮು. ಪ್ರತಿಯೊಬ್ಬರು ಇದರಲ್ಲಿ ಎಲ್ಲರೂ ಭಾಗವಹಿಸಿ. ಇದರಲ್ಲಿ ಯಾವುದು ಏನು ಮೋಸ ಇಲ್ಲ. ನಾ ಆಲ್ರೆಡಿ ತುಂಬ ಫ್ರಾಂಚೈಸಿನ ತೊಗೊಂಡಿದ್ದೀನಿ. ನಮ್ಮನ್ನು ನಮ್ಮನ್ನು ಈ ಒಂದು ಕಂಪನಿಗೆ ಪರಿಚಯ ಮಾಡಿಸಿದ್ದು ಜಾನಕಿ ಮೇಡಮ್ ಅಂತ. ಇದು ಒಳ್ಳೆ ಕಂಪನಿ. ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಇದರಲ್ಲಿ ನಾವು ಭಾಗವಹಿಸಿದ್ದೀವಿ. ನೀವು ಎಲ್ಲರೂ ಭಾಗವಹಿಸಿ ಅಂತ ನಾನು ಕೇಳ್ಕೊತೀನಿ.
ನನ್ನ ಹೆಸರು ರೇಖಾ ಅಂದ್ಬಿಟ್ಟು ನೆಲಮಂಗ್ಲದಿಂದ ಬಂದಿದ್ದೀನಿ. ನಾ ನಾನು ಈ ಎ ವಿ ಕ ಇದು ಎ ಎ ಎನ್ ಕಂಪ್ನಿ ಅದು ಧನ ಧನಲಕ್ಷ್ಮಿ ಸಂಘ ಗ್ರೂಪಿಂದ ನಾನು ಜಾಯ್ನ್ ಆಗಿದ್ದೀನಿ. ಇವರು ಜಾನಕಿ ಮೇಡಮ್ ಅವರು ನಮ್ಮನ್ನ ಸೇರಿಸಿದ್ರು. ಜಾನಕಿ ಮೇಡಮ್ ಅವರು ನಮ್ಮನ್ನ ಬಂದು ಕೇಳಿಕೊಂಡು ನಾವು ಅದು ಸೇರಿಕೊಂಡ್ವಿ. ಸೇರ್ಕೊಂಡಾದ್ಮೇಲೆ ನಾವು ಒಬ್ಬೊಬ್ಬರು ಕೇಳಿ ನೋಡು, ಕಂಪ್ನಿ ಚೆನ್ನಾಗಿದೆ ನೋಡೋಣ, ಒಬ್ಬರು ಸೇರಿಸೋಣ ಅಂತ ಸೇರಿಸ್ವಿ. ಚೆನ್ನಾಗಿದೆ ಕಂಪ್ನಿ, ಚೆನ್ನಾಗಿದೆ. ಹಂಗಾಗಿ ನಮಗೆ ಅಚೀವ್ಮೆಂಟು ಆಯಿತು. ಒಂದು ಲಕ್ಷ ಫ್ರಾಂಚೈಸಿ ತೊಗೊಂಡ್ವಿ. ಫಸ್ಟು ನಾವು ಎರಡು ಸಾವಿರ ರೂಪಾಯಿ ಕೊಟ್ಟು ಜಾಯ್ನ್ ಆಗಿದ್ವಿ. ಅಚೀವ್ಮೆಂಟಲ್ಲಿ ನಮಗೆ ಕಾರ್ ಅಚೀವ್ಮೆಂಟ್ ಕಾರ್ ಅಚೀವ್ಮೆಂಟ್ ಆಗಿದ್ದೀವಿ. ಕಾರ್ ತೊಗೋತಾ ಇದ್ದೀವಿ. ತುಂಬ ಖುಷಿಯಾಗಿದೆ ಸರ್.